ಎಸ್, ಇದು SB times news channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ಕಲಬುರಗಿ ನಗರದ ಗಂಜ್ ಬಡಾವಣೆಯ ಸುಭಾಷ್ ಚಂದ್ರ ಬೋಸ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಸಲ್ಲಿಸಿದ ಕಲಬುರಗಿ ಜಿಲ್ಲಾ ಮಾಜಿ ಸೈನಿಕರ ಅಭಿವೃದ್ಧಿ ಸಂಘ. ನಂತರ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ಯೋಧರಿಗಾಗಿ ಕಲಬುರಗಿ ಜಿಲ್ಲೆಯ ಮಾಜಿ ಸೈನಿಕರು ಸುಭಾಷ್ ಚಂದ್ರ ಬೋಸ್ ಚೌಕದಿಂದ ಬಸವೇಶ್ವರ ವೃತ್ತದ ಮೂಲಕ ಪಥಸಂಚಲನ ನಡೆಸಿ ಹಾಗೂ ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಕುರಿತು ಕಲಬುರಗಿ ಜಿಲ್ಲೆಯ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ಬಸವರಾಜ್ ಬಿರಾದರ್ ಈ ವಿಜಯೋತ್ಸವ ಕುರಿತಂತೆ ಮಾಧ್ಯಮದೊಂದಿಗೆ ಮಾತನಾಡಿದ್ದಾರೆ. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel.
ನಾನು ಬಸವರಾಜ್ ಬಿರಾದರ್, ಕಲಬುರಗಿ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ. ಇಂದು ನಾವು ಕಲಬುರಗಿಯಲ್ಲಿ 26ನೇ ಕಾರ್ಗಿಲ್ ವಿಜಯೋತ್ಸವ ಮಾಜಿ ಸೈನಿಕರ ಸಂಘದಿಂದ ಆಚರಣೆ ಮಾಡುತ್ತಿದ್ದೇವೆ. ಇಂದು ಬೆಳಗ್ಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆಯಿಂದ ಜಗತ್ ಸರ್ಕಲ್ ಅಂಬೇಡ್ಕರ್ ಪ್ರತಿಮೆ ಹಾಗೂ ಬಸವಣ್ಣನವರ ಪ್ರತಿಮೆ ಇದೆ, ಇಲ್ಲಿವರೆಗೆ ನಾವು ಪಥಸಂಚಲನ ಮಾಡಿ ಇಲ್ಲಿ ಬಂದು ತಲುಪಿದ್ದೇವೆ. ಸಾಯಂಕಾಲ 5 ಗಂಟೆಗೆ BK Patil ಕಲ್ಯಾಣ ಮಂಟಪದಲ್ಲಿ ಸಭೆ ಇರುತ್ತದೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 1999ರಂದು ಮೇ ತಿಂಗಳಲ್ಲಿ, ಮೇ 3ರಂದು ಏನಾಯಿತಂದರೆ, ಎರಡು ದೇಶಗಳ ನಡುವೆ ಆದಂಥ ಒಪ್ಪಂದ ಏನಂದರೆ, ಚಳಿಗಾಲದಲ್ಲಿ ಏನು 500 ಮೀಟರ್ ಅಡಿ ಎತ್ತರದ ಪ್ರದೇಶ, ದುರ್ಗಮ ಪ್ರದೇಶದ ಅಲ್ಲಿ ಇರುವಂಥ ಪೋಸ್ಟ್ಗಳ ಮೇಲೆ ಚಳಿಗಾಲದಲ್ಲಿ ಎಲ್ಲರೂ ಕೆಳಗೆ ಹೋಗಬೇಕು, LOC ಯಾರೂ ಆಕ್ರಮಣ ಮಾಡಬಾರ್ದು, ಯಾರೂ ಪ್ರವೇಶ ಮಾಡಬಾರ್ದು ಅಂತ ಒಂದು ಒಪ್ಪಂದ ಆಗಿರ್ತದೆ. ಆ ಒಪ್ಪಂದ ಮುರಿದು ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರಗಾಮಿಗಳು ನಮ್ಮ ಕಾರ್ಗಿಲ್ ಪ್ರದೇಶದ ಟೈಗರ್ ಹಿಲ್ ಆಗಿರ್ಬೋದು, ದ್ರಾಸ್ ಪ್ರದೇಶ ಆಗಿರ್ಬೋದು, ಅಲ್ಲಿ ನಮ್ಮ ಪೋಸ್ಟ್ಗಳನ್ನೆಲ್ಲ ಆಕ್ಯುಪೈ ಮಾಡಿರ್ತಾರೆ. ಆವಾಗ ನಮ್ಮ ಸೈನಿಕರು ಚಳಿ ಪ್ರದೇಶದಲ್ಲಿ ಕೆಳಗಡೆ ಬಂದಿರ್ತಾರೆ. ಕುರಿಗಾಯಿಗಳು, ದನ ಕಾಯೋರು ನೋಡಿ ಬಂದು ನಮ್ಮ ಸೈನಿಕರಿಗೆ ತಿಳಿಸ್ತಾರೆ. ತಿಳಿಸಿದಾಗ ರೇಖಿ ಮಾಡಕ್ಕೆ, ಅಂದ್ರೆ ಈಗ ನಾವು ಅಂತೆಲ್ಲ ಅಲ್ಲಿ ಹೋಗಿ ನೋಡ್ಕೊಂಬ ಯಾರ ಅಂತೇಳಿ, ಆ ರೇಖಿ ಮಾಡಲಿಕ್ಕೆ ಕ್ಯಾಪ್ಟನ್ ಸೌರಭ್ ಕಾಲಿಯ ನೇತೃತ್ವದಲ್ಲಿ ಒಂದು ತಂಡ ಹೋಗ್ತದೆ. ಆ ತಂಡ ಹೋದಾಗ ಇವ್ರಿಗೆ ಗೊತ್ತಿರಲಿಲ್ಲ ಅಲ್ಲ, ಎಷ್ಟು ಜನ ಬಂದಿದ್ದಾರ, ಸೈನಿಕರ ಎಷ್ಟೆಷ್ಟರ ಏನು ಗೊತ್ತಿರಲಿಲ್ಲ. ರೇಕಿ ಮಾಡೋಕೆ ಹೋಗಿರ್ತಾರೆ. ಇವರನ್ನು ಅವರು ಸುತ್ತುವರೆದು ಅರೆಸ್ಟ್ ಮಾಡ್ತಾರೆ. ಐದು ಜನರನ್ನ ಅರೆಸ್ಟ್ ಮಾಡಿ ವಿತ್ ಕ್ಯಾಪ್ಟನ್ ಸೌರಭ್ ಕಲಿಯರ್ನ ಪಾಕಿಸ್ತಾನಕ್ಕೆ ತೊಗೊಂಡು ಹೋಗ್ತಾರೆ. ನಮ್ಮ ಸೈನಿಕರ ಬಗ್ಗೆ ನಮ್ಮ ಸೆಕ್ರೆಟ್, ಮಿಲಿಟ್ರಿ ಸೆಕ್ರೆಟ್ ಕೇಳ್ತಾರೆ, ಇವ್ರು ಹೇಳಲ್ಲ. ಬೇಕಾದಷ್ಟು ಒತ್ತಾಯ ಮಾಡ್ತಾರೆ, ಚಿತ್ರಹಿಂಸೆ ಕೊಡ್ತಾರೆ, ಆದರೂ ಹೇಳಲ್ಲ. ಕೊನೆಗೆ ಇವರಿಗೆ ಕೈ ಕಟ್ ಮಾಡ್ತಾರೆ, ಕಾಲು ಕಟ್ ಮಾಡ್ತಾರೆ, ಕುತ್ತಿಗೆ ಕಟ್ ಮಾಡ್ತಾರೆ, ಕೊನೆಗೆ ಮರ್ಮಾಂಗವನ್ನೇ ಕಟ್ ಮಾಡ್ತಾರೆ. ಮಾಡಿ ಅವ್ರು ಯಾರು ಹೇಳಲ್ದಾಗ ಅವರಿಗೆಲ್ಲ ಕಟ್ ಮಾಡಿ ಇವರನ್ನು ಒಂದು ಚೀಲದ, ಗೋಣಿ ಚೀಲದಲ್ಲಿ ಹಾಕಿ ಭಾರತಕ್ಕೆ ಕೊಟ್ಟು ಕಳಿಸ್ತಾರೆ. ತದ ಪರಿಣಾಮ ಕೇಂದ್ರ ಸರ್ಕಾರ ಯುದ್ಧ ಘೋಷಣೆ ಮಾಡ್ತಾರೆ, ಆಪರೇಷನ್ ವಿಜಯ ಅಂತೇಳಿ. ಆ ಯುದ್ಧ ನಡೀತು ಮೇ 3ರಿಂದ ಜುಲೈ 26ರವರೆಗೆ. ನಮ್ಮ ಏನು ಪೋಸ್ಟ್ಗಳು ವಶಪಡಿಸಿಕೊಂಡರು ಅವೆಲ್ಲ ನಾವು ಪಾಕಿಸ್ತಾನದ ಸೈನಿಕರನ್ನು ಕೊಂದು ದಾಳಿ ಮಾಡಿ ಕೆಲವರು ಓಡ್ ಹೋದರು, ಕೆಲವರು ಅಲ್ಲಿ ಸತ್ತರು. ಕೊನೆಗೆ ನಮ್ಮ ಪ್ರದೇಶ ನಾವು ಅಕ್ರಮ ಮಾಡಿಕೊಂಡು 26 ಜುಲೈ ಆ ಪ್ರದೇಶದಲ್ಲಿ ಒಬ್ಬರು ಪಾಕಿಸ್ತಾನದಲ್ಲಿ ಇರೋ ನಮ್ಮ ಪಾಕಿಸ್ತಾನ ದೇಶ ಸೈನಿಕರು ನಮ್ಮ ದೇಶ ಬಿಟ್ಟು ತೊಲಗುವಂತೆ ಅವರನ್ನು ಹಿಮ್ಮೆಟ್ಟಿಸಲಾಯಿತು. ಅದಕ್ಕೆ ನಾವು ಕಾರ್ಗಿಲ್ ವಿಜಯ ದಿವಸ ಅಂತ ಇಂದು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆ ಯುದ್ಧದಲ್ಲಿ ಅನೇಕ ವೀರರು ಪ್ರಾಣ ತ್ಯಾಗ ಮಾಡಿದರು. ಭಾರತ ದೇಶದ 527 ಸೈನಿಕರು ಪ್ರಾಣ ಬಲಿದಾನ ಕೊಟ್ಟರು ದೇಶಕ್ಕಾಗಿ. ಸುಮಾರು 1300 ಸೈನಿಕರು ಗಾಯಾಳುಗಳಾದರು. ಅದೇ ರೀತಿ ಪಾಕಿಸ್ತಾನ ಕಡೆಯಿಂದ ಸುಮಾರು ಅಲ್ಲಿ 2000ರಿಂದ 4000ದಾಗೆ ಸೈನಿಕರು, ಅವರ ಸೈನಿಕರು ಕೂಡ ಸತ್ತರು. ಮುಂದೆ ಪಾಕಿಸ್ತಾನದಲ್ಲಿ ಮಿಲಿಟರಿ ಆಡಳಿತ ಆಯಿತು, ಮಾರ್ಷಲ್ ಲಾ ಜಾರಿಗೆ ಬಂತು. ತತ್ಪರಿಣಾಮ ಪಾಕಿಸ್ತಾನ ಯಾವಾಗಲೂ ಕುತಂತ್ರಿಯಿಂದ ನಮ್ಮ ದೇಶದ ಮೇಲೆ ಯಾವಾಗಲೂ ಮೋಸ ಮಾಡ್ತಾ ಆಕ್ರಮಣ ಮಾಡೋಕ್ಕೆ ಬರ್ತಾ ಇದೆ. ಯಾವಾಗಲೂ ನಮ್ಮ ಜೊತೆ ಅವರು ಕಾದಾಡಿ ಯುದ್ಧ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸೈನ್ಯ ವಿಶ್ವದಲ್ಲಿಯೇ ಉತ್ತಮ ದರ್ಜೆಯ ಸೈನ್ಯ ಸೇನೆ ಹೊಂದಿದೆ ನಮ್ಮ ದೇಶ. ಈಗಾದರೂ ಮುಂದಾದರೂ ಎಂದೆಂದಿಗೂ ನಾವು ಯಾವುದೇ ರೀತಿಯಲ್ಲಿ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡೋಕ್ಕೆ ಬಂದರೆ ನಾವು ಬಿಡೋದಿಲ್ಲ. ನಮ್ಮ ದೇಶದ ಒಂದು ಇಂಚು ಜಮೀನು ಕೂಡ ಯಾರಿಗೆ ಬಿಡಲಾರ್ದಂಗೆ ನಾವು ಕಾಯ್ತೀವಿ ಅಂತ ಹೇಳಿ ಇಂದು ನಾವು ಭಾಳ ವಿಜೃಂಭಣೆಯಿಂದ ಎಲ್ಲರೂ ಹರ್ಷದಿಂದ ಮಾಜಿ ಸೈನಿಕರ ಸಂಘದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಬಸವರಾಜ್ ಬಿರಾದರ್.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel, ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.